Hi guys, welcome back to ManjulaSanjay YouTube channel. Guys, ಇವತ್ತು ಮೈಸೂರಲ್ಲಿ ನಂಜರಾಜ ಬಹದ್ದೂರ್ ಚೌಟ್ರಿಲಿ ಹಲಸು ಮೇಳ ನಡೀತಾ ಇದೆ. ಇದು ಪ್ರತಿ ವರ್ಷ ಹಲಸು ಮೇಳ, ಮಾವು ಮೇಳ ನಡೀತಾನೆ ಇರುತ್ತೆ. ಆ ಮಾವು ಮೇಳಕ್ಕೆ ಲಾಸ್ಟ್ ಟೈಮ್ ನಾನು ಹೋಗಿದ್ದೆ. ಅದು ಸುದರ್ಶನ್ ಸಿಲ್ಕ್ ಆಪೋಸಿಟ್ ಪಾರ್ಕಲ್ಲಿ ಮಾಡಿದರು. ಈ ಸಲ ಹಲಸು ಮೇಳಕ್ಕೆ ಬರ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ನಾನು ಹಲಸು ಮೇಳ ಅಟೆಂಡ್ ಮಾಡ್ತಾ ಇರೋದು. ಸೊ ಇದನ್ನು ನಾನು ಲಾಸ್ಟ್ ತ್ರೀ ಡೇಸ್ ಬ್ಯಾಕೇನೆ ಪೇಪರಲ್ಲೇ ಹ್ಯಾಡ್ನ ನೋಡಿದ್ದೆ. ಸೊ ಮಾರ್ನಿಂಗೇ ಹೋಗ ಬರೋಣ ಅಂತ ಅಂದ್ಕೊಂಡೆ, ಬಟ್ ಅದು ಇದು ಕೆಲಸ ಅಂದ್ಕೊಂಡು ಬರೋದಕ್ಕೆ ಆಗಲಿಲ್ಲ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೋಣ ಅಂತೇಳಿ ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಇವಾಗಾದರೂ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಸಂಜೆ ಒಂದು ವಾಕ್ ಆದಂಗೆ ಆಗುತ್ತೆ ಅಂಥೇಳಿ ಬಂದೆ. ಸೊ ನನ್ನ ಮಗಳನ್ನು ಕರ್ಕೊಂಬರೋಣ ಅಂತ ಅಂದ್ಕೊಂಡೆ, ಅವಳು ಇನ್ನೂ ನಿದ್ದೆ ಮೂಡು ಎದ್ದಿರಲಿಲ್ಲ ಸರಿಯಾಗಿ, ಹಾಗಾಗಿ ನಾನು ಒಬ್ಬಳೇ ಬಂದೆ. ಇದು ಬಂದು ಪ್ರತಿ ವರ್ಷ ಹಲಸು ಮೇಳ, ಮಾವು ಮೇಳ ಮಾಡ್ತಾನೆ ಇರ್ತಾರೆ, ಒಟ್ಟಿಗೆ ಕೂಡ ಮಾಡ್ತಾರೆ. ಬಟ್ ಇದು ಹಲಸು ಮೇಳ ಅಷ್ಟೇ. ನಂಜರಾಜ ಬಹದ್ದೂರ್ ಚೌಟ್ರಿ ತುಂಬಾ ಹಳೇದು, ತುಂಬಾ ಫೇಮಸ್ ಕೂಡ. ಈ ಥರ ಮೇಳಗಳಿರ್ಬೋದು, ಮತ್ತು ಕ್ಲಾತ್ಸ್ಗಳದ್ದು, ಬಟ್ಟೆಗಳದ್ದು ತುಂಬ ಆಫರ್ಸ್ಗಳ ಬಗ್ಗೆ ಎಲ್ಲ ಇಲ್ಲಿ ಜಾಸ್ತಿ ಇವಾಗ ಹಾಕ್ತಾಯಿದ್ದಾರೆ. ಹಲಸು ಮೇಳ ಸಂಜೆ ಆದ್ದರಿಂದ ತುಂಬ ಜನ ಇದ್ದಾರೆ. ಸೊ ಹೊರ್ಗಡೆನೆ ಹಳಸ್ಲೆಹಣ್ಣು ಗಮ್ ಅಂತ ಇದೆ. ನೋಡೋಣ ಏನೇನಿದೆ ಒಳಗಡೆ, ಯಾವ್ಯಾವ ಥರ ಹಳಸ್ಲೆಹಣ್ಣಿದೆ ಅನ್ನೋದು ಗೊತ್ತಿಲ್ಲ. ತುಂಬ ಜನ ಬರೋರು ಇವಾಗ ಬರ್ತಾನೆ ಇದ್ದಾರೆ. ಹೊರಗಡೆ ಫಸ್ಟಾಗಿ ಕೆಲವೊಂದು ಗಿಡಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ತುಂಬ ಜನ ಅವರವರ ಒಂದು ಇಷ್ಟಪಟ್ಟು ಗಿಡಗಳನ್ನ ತೊಗೊಂಡೋಗೋರು ತೊಗೊಂಡೋಗ್ತಾ ಇದ್ದಾರೆ. ತುಂಬ ಪುಟ್ಟ ಪುಟ್ಟ ಸಸಿ ಆದ್ದರಿಂದ ಅದು ಚೆನ್ನಾಗಿ ಬರುತ್ತೆ ಅಂತ ಅವ್ರಿಗೆ ಕಾನ್ಫಿಡೆಂಟ್ ಇರೋರು ಮಾತ್ರ ತೊಗೊಂಡೋಗ್ತಾರೆ, ಇಲ್ಲದೇ ಇರೋರು ಸುಮ್ಮನೆ ಇರ್ತಾರೆ. ಇಲ್ಲಿ ಬೇರೆ ಬೇರೆ ಸುಮಾರು ತುಂಬಾ ಬೇರೆ ಬೇರೆ ವೆರೈಟೀಸದು ಒಂದು ಗಿಡಗಳನ್ನ ಇಟ್ಕೊಂಡಿದ್ದಾರೆ. ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಆಗುತ್ತೆ ಅವ್ರಿಗೆ, ಮತ್ತು ಅವ್ರದ್ದೇನಾದ್ರು ಫಾರ್ಮ್ ಇದ್ದರೆ ಸೊ ಅದ್ರದ್ದು ಅಡ್ರೆಸ್ ಕೂಡ ಕೊಡ್ತಾ ಇದ್ದಾರೆ. ಸೊ ಎಂಟ್ರೆನ್ಸಲ್ಲೇ ಒಂದು ಇನ್ಫಾರ್ಮೇಷನ್ ಸಿಕ್ತು ಗಿಡಗಳ ಬಗ್ಗೆ. ಇನ್ನು ಇದು ಚೌಟ್ರಿ, ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ಈ ಚೌಟ್ರಿಗೆ ಬರ್ತಾ ಇರೋದು. ಇಲ್ಲಿ ಸುಮಾರು ಈ ಥರ ಬ್ರ್ಯಾಂಡ್ ಬಟ್ಟೆಗಳದ್ದು ಇರ್ಬೋದು, ಸುಮಾರು ಈ ಥರ ಬೇರೆ ಬೇರೆ ತುಂಬಾ ಈ ಥರ ಮೇಳಗಳು ನಡೆದಿದೆ. ಬಟ್ ಯಾವುದಕ್ಕೂ ನಾನು ಬಂದಿರಲಿಲ್ಲ. ಫಸ್ಟ್ ಟೈಮು ನಾನು ಇವತ್ತು ಬಂದಿರೋದು. ಚೌಟ್ರಿ ದೊಡ್ಡದಾಗೇ ಇದೆ, ಸ್ವಲ್ಪ ಹಳೇ ಚೌಟ್ರಿ. ಹೊರಗಡೆ ಎಲ್ಲ ಅಷ್ಟು ನೀಟಾಗಿ ಏನು ಇಟ್ಕೊಂಡಿಲ್ಲ ಅವರು. ನೀಟಾಗೆಲ್ಲ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಪಾರ್ಕಿಂಗ್ ಪ್ರಾಬ್ಲಮ್ ಅಂತ ಏನೋ ಮಾಡಿಲ್ಲ ಅನಿಸುತ್ತೆ, ಮೇನ್ ರೋಡಲ್ಲಿ ಬರೋದ್ರಿಂದ. ಇನ್ನು ಆ ಹೊರ್ಗಡೆನೇ ಹಳಸ್ಲೆಹಣ್ಣ ಎಲ್ಲನೂ ಬಿಡಿಸಿ ಬಿಡಿಸಿ ಇಡ್ತಾಯಿದ್ರು. ಸೊ ಈಸ್ಕೊಂಡು ತಿನ್ನೋರು ಟೇಸ್ಟಿಗೆಲ್ಲ ಅಲ್ಲೇ ಈಸ್ಕೊತಾಯಿದ್ರು. ನನಗೇನು ಬೇಡ ಅನ್ನಿಸ್ತು, ಹಾಗಾಗಿ ಅಲ್ಲೇನು ಕೇಳಲಿಲ್ಲ, ಸುಮ್ಮನೆ ಬಂದೆ.
ಇನ್ನು ಇಲ್ಲೂ ಕೂಡ ಎಷ್ಟೊಂದು ಸಸಿಗಳನ್ನ ಇಟ್ಟಿದ್ದಾರೆ. ಇನ್ನೂ ತುಂಬ ಇಟ್ಟಿದ್ರು ಅನಿಸುತ್ತೆ, ಮೋಸ್ಟ್ಲಿ ಎಲ್ಲ ಖಾಲಿ ಆಗಿದೆ. ಹಳಸ್ಲೆಹಣ್ಣು ಸಸಿಗಳು ಕೂಡ ತುಂಬ ಇದೆ ಇಲ್ಲಿ. ಅದರಲ್ಲೂ ಕೂಡ ತುಂಬ ವೆರೈಟೀಸ್ ಅದು ಕೂಡ ಇದೆ. ಒಂದು ಕಲರ್ ವೈಸಲ್ಲೂ ಕೂಡ ಸಿಗುತ್ತೆ, ವೈಟು, ಅರಿಶಿನ, ಲೈಟ್ ಎಲ್ಲೋ, ಡಾರ್ಕ್ ಎಲ್ಲೋ. ನೋಡಿ, ಅದನ್ನು ಬಿಟ್ಟು ಕೂಡ ಬೇರೆ ಬೇರೆ ಸಸಿಗಳನ್ನು ಕೂಡ ಇಟ್ಟಿದ್ದಾರೆ, ಬರೀ ಹಳಸು ಮಾತ್ರ ಅಲ್ಲ. ಪೂರ್ತಿ ಹಳಸ್ಲೆಹಣ್ಣ ತೊಗೊಂಡೋಗೋರು ಒಂದು ಉಂಡೆ ಪೂರ್ತಿ ಕೂಡ ತೊಗೊಂಡೋಗ್ಬೋದು. ಇನ್ನು ಅದನ್ನು ಬಿಡಿಸಿ ಕೂಡ ಇಲ್ಲಿ ಮಾರ್ತಾ ಇದ್ದಾರೆ. ತುಂಬ ಜನ ಅದನ್ನು ತಗೋತಾ ಇದ್ದಾರೆ. ಅದ್ರ ಜೊತೆಗೆ ಮಾವಿನಕಾಯಿ ಕೂಡ ಇದೆ. ಸೊ ಕಾಲು ಕೆ ಜಿ ಫಾರ್ಟಿ ರುಪೀಸ್, ಕಾಲು ಕೆ ಜಿ ಫಿಫ್ಟಿ ರುಪೀಸ್, ಅಂದರೆ ಎರಡು ವೆರೈಟೀಸ್ ಹಳಸ್ಲೆಹಣ್ಣಿದೆ. ಸೊ ಅದನ್ನು ಕೂಡ ಅವರು ಇದು ಮಾರ್ತಾ ಇದ್ದಾರೆ. ಅಂದರೆ ತೂಕ ಹಾಕಿ ಮಾರ್ತಾ ಇದ್ದಾರೆ, ಇಷ್ಟು ಅಂತ ಮಾರ್ತಾ ಇಲ್ಲ, ಕೆ ಜಿ ಲೆಕ್ಕದಲ್ಲಿ ಮಾರ್ತಾ ಇದ್ದಾರೆ. ಇದನ್ನು ಕೂಡ ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ ಅನ್ನೋದನ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸಾಮಾನ್ಯವಾಗಿ ನಾವು ಹೊರಗಡೆ ಹಳಸ್ಲೆಹಣ್ಣು ತಿನ್ನಬೇಕು, ತೊಗೋಬೇಕು ಅಂತ ಅಂದರೆ ಸೊ ಒಂದಕ್ಕಿಷ್ಟು, ಇಲ್ಲಾಂದರೆ ಮೂರಕ್ಕೆ ಇಷ್ಟು, ಐದಕ್ಕಿಷ್ಟು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕೆ ಜಿ ಲೆಕ್ಕದಲ್ಲಿ ಮಾರ್ತಾ ಇದ್ದಾರೆ. ಅದನ್ನೇ ತುಂಬ ಜನ ತೊಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಒಳಗಡೆ ಎಂಟ್ರಿ ಆಯಿತು. ಸೊ ಒಳಗಡೆ ಎಲ್ಲ ಪೂರ್ತಿ ಇದು ತಾರಸಿ ಎಲ್ಲ ಸೀಟಿದೆ. ಸೊ ಹಳಸ್ಲೆಹಣ್ಣು ವೆರೈಟಿ ಆಫ್ ಹಳಸ್ಲೆಹಣ್ಣು ಇಟ್ಕೊಂಡಿದ್ದಾರೆ ಎಂಟ್ರೆನ್ಸಲ್ಲೇ. ತುಂಬ ಮೋಸ್ಟ್ಲಿ ಖಾಲಿ ಆಗಿದೆ, ಅಷ್ಟೇನಿಲ್ಲ. ಬಟ್ ಅಂದರೂ ಕೂಡ ತೊಗೊಂಡೋಗೋರು ಬರೋರು ಬರ್ತಾ ಇದ್ದಾರೆ. ಫುಲ್ಲು ಸೀಟ್ ಇದು. ಸೊ ನೋಡಿರಲಿಲ್ಲ ನಾನು, ತುಂಬ ಸೆಕೆ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಕಡೆ ಫ್ಯಾನ್ ಹಾಕಿದ್ದಾರೆ. ತುಂಬ ಜನ ನಂತರನೇ ಎಲ್ಲ ಈವ್ನಿಂಗ್ ಸುಮ್ಮನೆ ನೋಡ್ಕೊಂಡು ಹೋಗೋರು ಕೂಡ ಬಂದಿದ್ದಾರೆ. ಅದ್ರ ಜೊತೆಗೆ ಕೆಲವೊಂದು ದವಸ ಧಾನ್ಯಗಳ ಬಗ್ಗೆ ಮಾಹಿತಿ ಕೂಡ ಕೊಡ್ತಾ ಇದ್ದಾರೆ. ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ಸೊ ತೊಗೊಳ್ಳೋರು ಕೂಡ ಇದನ್ನು ಕೂಡ ತೊಗೋತಾ ಇದ್ದಾರೆ ಹೋಲ್ಸೇಲ್ ರೇಟು ಅಂಥೇಳಿ. ನೋಡಿ, ಇಲ್ಲೂ ಇದೆ ಮೆಣಸಿನ್ಕಾಯಿ ಸ್ಪೆಷಲ್ಲು, ಏನೇನೋ ಇದೆ, ಕೋಕಲ್ಲು, ಸಾಮೆ, ಸಜ್ಜೆ, ನವಣೆ. ಇದು ತುಂಬ ಜನಕ್ಕೆ ಯೂಸ್ ಆಗುತ್ತೆ ಆ್ಯಕ್ಚುಲಿ, ತುಂಬ ಜನ ತೊಗೋತಾರೆ. ಶುಗರ್ ಇರೋರ್ಗಂತೂ ಇದೆಲ್ಲ ಪೂರ್ತಿ ತುಂಬಾ ಒಳ್ಳೆಯದು. ನೋಡಿ, ಮೂಟೆ ಮೂಟೆನೇ ಇಟ್ಟಿದ್ದಾರೆ. ಸೊ ಕೆಲವರು ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇರಲ್ಲ, ಸೊ ಅಂಥವರು ಕೇಳಿ ತಿಳ್ಕೊತಾ ಇದ್ದಾರೆ. ಇನ್ನು ಪ್ಯಾಕೆಟ್ ವೈಸ್ ಕೂಡ ಮಾರ್ತಾ ಇದ್ದಾರೆ. ತುಂಬ ಜನ ಇಷ್ಟಪಟ್ಟು ಇದನ್ನು ತೊಗೊಳೋರು ತೊಗೋತಾ ಇದ್ದಾರೆ. ಇನ್ನು ನೋಡಿ, ಕೆಲವೊಂದು ಶೋಕೇಸ್ಗೆ ಇಡುವಂಥ ಐಟಮ್ಸ್ಗಳೆಲ್ಲ ಇದೆ ಇದೆ ತುಂಬ ಚೆನ್ನಾಗಿದೆ. ಇನ್ನು ಪ್ಯಾಕೆಟ್ ವೈಸು ಇದು ಪ್ಯೂರು ಪಿಕ್ಕಲ್ಸ್ ಅನಿಸುತ್ತೆ, ಮಿಕ್ಸರ್ಸ್ಗಳು ವೆರೈಟೀಸ್ ಆಗೂ ತಂದಿಟ್ಟಿದ್ದಾರೆ. ಈ ಥರ ಎಲ್ಲ ಇರುತ್ತೆ ಅಂತ ಗೊತ್ತಿರಲಿಲ್ಲ. ನೋಡಿ, ಇಲ್ಲೂ ಕೂಡ ಇದೆ, ಸುಮಾರು ಏನೇನೋ ಮಾರ್ತಾ ಇದ್ದಾರೆ ಎಲ್ಲ. ತೊಗೊಳೋರು ತುಂಬ ಜನ ತೊಗೋತಾ ಇದ್ದಾರೆ. ಇನ್ನು ಹಲಸಿನಕಾಯಿ ಚಿಪ್ಸು, ಉಪ್ಪಿನಕಾಯಿಗಳು, ಹಲಸಿನಕಾಯಿ ಚಿಪ್ಸ್ ಅಂತೂ ತುಂಬ ಜನ ತೊಗೋತಾ ಇದ್ರು. ಏಕೆಂದರೆ ಇದು ಸೀಸನ್ ಫುಡ್ಡು, ತುಂಬ ಫ್ರೆಶ್ ಆಗಿರುತ್ತೆ ಈ ಟೈಮಲ್ಲಿ ಅಂತೇಳಿ ತುಂಬ ಜನ ಪ್ಯಾಕೆಟ್ ವೈಸ್ ತೊಗೊಂಡೋಗ್ತಾಯಿದ್ರು.
ಮತ್ತು ಪಿಕ್ಕಲ್ಗಳು ಅಷ್ಟೇ, ತುಂಬ ಜನ ಇಷ್ಟಪಟ್ಟು ಬೇರೆ ಬೇರೆ ವೆರೈಟಿ ಪಿಕ್ಕಲ್ಸ್ಗಳನ್ನ ತೊಗೋತಾಯಿದ್ರು. ಇಲ್ಲೂ ಕೂಡ ಏನೋ ಸ್ವೀಟ್ಸು ಅದು ಇದೆಲ್ಲ ಮಾರ್ತಾಯಿದ್ರು. ಇನ್ನು ಎಲ್ಲ ಒಂದು ರೋಡ್ ನೋಡೋಣ ಅಂತೇಳಿ ನಾನು ಒಂದು ಕಡೆಯಿಂದ ನೋಡ್ಕೊಂಡು ಬಂದೆ. ಇಲ್ಲಿ ಹಳಸ್ಲೆಹಣ್ಣು ವೆರೈಟೀಸ್ ಜೊತೆಗೆ ಬೇರೆ ಬೇರೆ ಐಟಮ್ಸ್ಗಳು ಕೂಡ ಇದೆ. ದವನ ದವಸ ಧಾನ್ಯಗಳು, ಕೆಲವೊಂದು ಮೆಡಿಷನ್ಸು, ಪ್ಯೂರು ಜೇನುತುಪ್ಪ, ಸೊ ಅದೆಲ್ಲ ಇದೆ. ಚಿಪ್ಸ್ಗಳು, ಉಪ್ಪಿನಕಾಯಿ ತುಂಬ ಚೆನ್ನಾಗಿದೆ. ಬಂದವ್ರಿಗೆ ಹಳಸೆಹಣ್ಣು ಜೊತೆಗೆ ಇದನ್ನೆಲ್ಲ ಕೂಡ ನೋಡ್ಬೋದು. ಬೇಕಾದವ್ರು ತುಂಬ ಜನ ತೊಗೊಂಡ್ರು. ಸೊ ನನಗೂ ಹಲಸಿನಕಾಯಿ ಚಿಪ್ಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ತೊಗೊಂಡೆ. ಫ್ರೆಶ್ಶಾಗಿ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಇನ್ನು ಈ ಪಾರ್ಟು ಇದು ಮೇನು ಪೂರ್ತಿ ಸರೌಂಡಿಂಗು ಇಲ್ಲೆಲ್ಲ ಅಷ್ಟೇ ಇರೋದು. ಹಳಸ್ಲೆಹಣ್ಣಂತೂ ತುಂಬ ಖಾಲಿಯಾಗಿದೆ, ತುಂಬ ಇತ್ತಂತೆ. ಸೊ ಬೇರೆ ಬೇರೆ ವೆರೈಟಿ ಆಫ್ ಹಳಸ್ಲೆಹಣ್ಣು, ಚಿಕ್ಕದು ದಪ್ಪದೆಲ್ಲ ತುಂಬ ಖಾಲಿಯಾಗಿದೆ ಅಂತ ಹೇಳ್ತಾಯಿದ್ರು. ಜೊತೆಗೆ ಇಲ್ಲೂ ಕೂಡ ಬೇರೆ ಬೇರೆ ಸಸಿಗಳು ಕೂಡ ಇಟ್ಟಿದ್ದಾರೆ. ತುಂಬ ಜನ ಇಷ್ಟಪಟ್ಟು ಕೇಳ್ತಾಯಿದ್ರು ಅದ್ರ ಬಗ್ಗೆ ಎಲ್ಲ, ತೊಗೊಳೋರು ತೊಗೋತಾಯಿದ್ರು. ಇನ್ನು ಈ ಪಾರ್ಟ್ ಮುಗೀತು. ನೆಕ್ಸ್ಟು ಒಳಗಡೆ ಎಂಟ್ರಿ ಆಗೋಣ ಅಂತೇಳಿ ಬಂದೆ. ಎಂಟ್ರಿಯಲ್ಲಿ ಹಪ್ಳಗಳಿತ್ತು, ಪೂರ್ತಿ ಚ ಒಳ್ಳೊಳ್ಳೆ ಹಪ್ಳಸ್ಗಳು ಇದ್ದಾರೆ, ಮಾಡಿಟ್ಟಿದ್ದಾರೆ. ಪ್ಯಾಕೆಟ್ ವೈಸಲ್ಲಿ ತೊಗೊಳೋರು ತೊಗೋತಾ ಇದ್ದಾರೆ. ಓ ಇಲ್ಲೆಲ್ಲ ಪೂರ್ತಿ ತಿಂಡಿ ತಿನಿಸುಗಳು ವೆರೈಟೀಸ್ಗಳಿದೆ. ಸೊ ಫಸ್ಟಿಗೆ ಹಳಸ್ಲೆಹಣ್ಣು ಜ್ಯೂಸು, ಹಳಸ್ಲೆಹಣ್ಣು ಜ್ಯೂಸ್, ಮಾವಿನಹಣ್ಣು ಜ್ಯೂಸ್ ಓಕೆ, ಹಳಸ್ಲೆಹಣ್ಣು ಜ್ಯೂಸ್ ಫಸ್ಟ್ ಟೈಮ್ ನಾನು ಇಲ್ಲಿ ನೋಡ್ತಾ ಇರೋದು. ತುಂಬ ಜನ ತೊಗೊಳೋರು ಕ್ಯೂ ಅಲ್ಲಿ ನಿಂತಿದ್ದಾರೆ. ಇಲ್ಲೋಗಂತೂ ಫುಲ್ಲು ವೇಟಿಂಗು. ಇಷ್ಟೊಂದು ಕ್ಯೂ ಇದೆ ಅಂತೇಳಿ ಮುಂದೆ ಬಂದು ನೋಡಿದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ, ಜೋಳದ ರೊಟ್ಟಿ ಫೇಮಸ್ಸು. ಸೊ ಅದರಲ್ಲೂ ಅದ್ರ ಜೊತೆ ಕಾಂಬಿನೇಷನಲ್ಲೇ ಕೊಡ್ತಾರಲ್ಲ ಆ ಗೊಜ್ಜು, ಆ ಉಪ್ಪಿನಕಾಯಿ, ಆ ಖಾರ, ಸೊ ಅದಂತೂ ತುಂಬ ಚೆನ್ನಾಗಿರತ್ತೆ. ಸೊ ಇನ್ನೂ ಏನೇನಿದೆ ಫಸ್ಟು ನೋಡೋಣ, ಆಮೇಲೆ ಏನಾದ್ರು ತೊಗೊಳ್ಳೋಣ ಅಂತೇಳಿ ಬಂದೆ. ಒಬ್ಬಟ್ಟು, ಹಲಸಿನಕಾಯಿ ಒಬ್ಬಟ್ಟು, ಮಾಮೂಲಿ ಬೇರೆ ಬೇರೆ ಒಬ್ಬಟ್ಟುಗಳೆಲ್ಲ ಇದೆ. ತುಂಬ ಜನ ಇಷ್ಟಪಟ್ಟು ತೊಗೊಳ್ತಾ ಇದ್ದಾರೆ. ಅದಾದಮೇಲೆ ಹಲಸಿನಕಾಯಿ ಕಬಾಬ್, ಈಗಂತೂ ತುಂಬ ಕಡೆ ಇದು ತುಂಬ ಜನ ಇಷ್ಟಪಟ್ಟು ಮಾಡ್ತಾಯಿದ್ದಾರೆ. ಹಲಸಿನಕಾಯಿ ಮಂಚೂರಿ, ಹಲಸಿನಕಾಯಿ ಸಮೋಸ, ಏನೇನೋ ಮಾಡ್ತಾಯಿದ್ದಾರೆ. ಸೊ ಹಲಸಿನಕಾಯಿ ಗೋಬಿ ಅಂತೆ ನೋಡಿ, ಹಲಸಿನಕಾಯಲ್ಲಿ ಗೋಬಿ ಮಾಡಿಕೊಡ್ತಾಯಿದ್ದಾರೆ. ತುಂಬ ಜನ ತೊಗೋತಾ ಇದ್ದಾರೆ, ಅವ್ರಿಗೆ ಮಾಡಿ ಮಾಡಿ ಕೊಡ್ತಾನೇ ಇದ್ದಾರೆ. ಸೊ ನಾನು ಇದನ್ನು ಆ್ಯಕ್ಚುಲಿ ಫಸ್ಟ್ ಟೈಮ್ ಇಲ್ಲಿ ನೋಡ್ತಾ ಇರೋದು. ನಾನೇನು ತೊಗೊಳ್ಳಿಲ್ಲ, ನನಗೇನದು ಅಷ್ಟು ಇಷ್ಟ ಆಗಲಿಲ್ಲ ನೋಡಿದ ತಕ್ಷಣ. ಇನ್ನು ನೆಕ್ಸ್ಟು ಇನ್ನೂ ಏನೇನಿದೆ ಅಂತ ನೋಡೋಣ ಅಂತ ಮುಂದೆ ಬಂದೆ. ಇಲ್ಲೂ ಕೂಡ ಹಲಸಿನಕಾಯಿ ಸ್ಪೆಷಲ್ಲು, ಮೂರ್ನಾಲ್ಕು ವೆರೈಟೀಸ್ ಮಾಡಿದ್ದಾರೆ. ಬಜ್ಜಿ ಇದೆ, ಹಲಸಿನಕಾಯಿ ಪಲಾವ್ ಮಾಡಿದ್ದಾರೆ, ಹಲಸಿನಕಾಯಿ ಕಬಾಬ್ ಇದೆ, ಕಟ್ಲೆಟ್ ಇದೆ. ಇದು ಕೂಡ ಚೆನ್ನಾಗಿದೆ. ಹಲಸಿನಕಾಯಿ ಪಲಾವ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನಾನು ಒಂದು ದಿನ ಟೇಸ್ಟ್ ಮಾಡಿಲ್ಲ. ನನಗದೇನೋ ಅದು ಫ್ಲೇವರ್ ಅಷ್ಟಿಷ್ಟ ಆಗಲ್ಲ ಅಂತೇಳಿ ನಾನೇನೇನು ತೊಗೊಳ್ಳಿಲ್ಲ. ಏನೇನು ಸ್ಪೆಷಲ್ಲು ಬಿರಿಯಾನಿ, ಏನೇನು ಪ್ರೈಸ್ ಇದೆ ಅನ್ನೋದು ಕೂಡ ಇಲ್ಲೊಂದು ಕಡೆ ಎಲ್ಲ ಪೋಸ್ಟ್ ಮಾಡಿದ್ದಾರೆ. ಸೊ ಅದು ನೋಡಿಕೊಂಡೆ. ಹಲಸಿನಕಾಯಿ ಬಿರಿಯಾನಿ ಅಂತೂ ತುಂಬ ಜನ ಟ್ರೈ ಮಾಡ್ತಾಯಿದ್ರು. ಸೊ ಪಾರ್ಸಲ್ ತೊಗೊಳೋರು ಕೂಡ ತೊಗೋತಾಯಿದ್ರು. ಇನ್ನು ಇಲ್ಲೂ ಕೂಡ ಹಳಸ್ಲೇನು ಒಂದು ಎರಡು ಮೂರು ಕಡೆ ಇಟ್ಟಿದ್ದಾರೆ ಅಷ್ಟೇ, ಜಾಸ್ತಿ ಏನಿಲ್ಲ. ಹಲಸಿನಕಾಯಿ ice cream, mango ice cream ತುಂಬ ಜನ ತೊಗೋತಾಯಿದ್ರು. ಅಲ್ಲಿ ಒಳಗಡೆಗಿಂತ ಇಲ್ಲೇ ಹಳಸ್ಲೆಹಣ್ಣು ಜಾಸ್ತಿ ಇದೆ. ಇಲ್ಲಿ ಪೂರ್ತಿ ಉಂಡೆ ಪೂರ್ತಿ ತೊಗೊಳೋರು ಕೂಡ ತೊಗೋಬೋದು, ಇಲ್ಲಾಂದರೆ ಇಲ್ಲೂ ಕೂಡ ಇಷ್ಟಿಷ್ಟು ಅಂತ ಮಾರ್ತಾಯಿದ್ದಾರೆ. ಕೆಲವೊಂದು ಹಳಸ್ಲೆಹಣ್ಣಂತೂ ತುಂಬಾ ಚೆನ್ನಾಗಿದೆ, ಇನ್ನು ಕೆಲವೊಂದಂತೂ ಹ್ಞೂ ಅಷ್ಟು ಚೆನ್ನಾಗಿಲ್ಲ. ನೋಡಿ ಎಷ್ಟು ನಾನು ಒಂದು ಟೇಸ್ಟ್ ಮಾಡಿದೆ ಇಲ್ಲಿ, ಸ್ವೀಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ಇನ್ನು ice cream, mango ice cream ತುಂಬ ಜನ ತೊಗೋತಾಯಿದ್ರು. ಇನ್ನೂ ಏನೇನೋ ಸುಮಾರಿದೆ ಇಲ್ಲಿ. ಇಲ್ಲೆಲ್ಲ ಪೂರ್ತಿ ಇದೇ ಥರ ತಿನ್ನೋದಕ್ಕೆ ಅಂತೇಳಿ ಏನೇನೋ ಮಾಡಿದ್ದಾರೆ. ಇಲ್ಲೆಲ್ಲ ಐಟಮ್ಸ್ಗಳು, ಬೆಲ್ಲದ ಪುಡಿ, ಏನು ಬೇರೆ ಬೇರೆ ಮಾಮೂಲಿ ದವಸ ಧಾನ್ಯಗಳು ಇಟ್ಟಿದ್ದಾರೆ. ಬೇಕು ಅನ್ನೋರು ತೊಗೋಬೋದು. ತುಂಬ ಜನ ಇಲ್ಲಿ ತೊಗೊಂಡೋಗ್ತಾ ಇದ್ದಾರೆ, ಯಾಕೆಂದರೆ ಹೊರಗಡೆಗಿಂತ ಸ್ವಲ್ಪ ಕಡಿಮೆ ಮತ್ತು ಫ್ರೆಶ್ಶಾಗಿ ಚೆನ್ನಾಗಿದೆ ಅಂತೇಳಿ. ಆ ಬೆಲ್ಲದ ಪುಡಿ ಅಂತೂ ತುಂಬ ಜನ ತೊಗೋತಾಯಿದ್ರು, ಆರ್ಗ್ಯಾನಿಕ್ ಬೆಲ್ಲ ಚೆನ್ನಾಗಿದೆ ಅಂತೇಳಿ. ಆಲ್ಮೋಸ್ಟ್ ನಾನು ಒಂದು ಫುಲ್ಲು ರೌಂಡು ಹಾಕಿದ್ದಾಯಿತು. ಇಲ್ಲೂ ಏನೇನೋ ಇಟ್ಟಿದ್ದಾರೆ ಸುಮಾರು. ಮಕ್ಕಳಂತೂ ಫುಲ್ ಐಸ್ ಕ್ರೀಮ್ ತಿನ್ನೋದ್ರಲ್ಲೇ ಬ್ಯುಸಿ ಇದ್ದಾರೆ. ಹಳಸ್ಲೆಹಣ್ಣು, ಹಳಸ್ಲೆಹಣ್ಣು ಜ್ಯೂಸ್, ಐಸ್ ಕ್ರೀಮ್ಸ್ಗಳು ತುಂಬ ದಪ್ಪ ದಪ್ಪದು ಒಂದೆರಡು ಮೂರು ಹಳಸ್ಲೆಹಣ್ಣಿದೆ. ಅದನ್ನು ಬಿಟ್ಟರೆ ನೋಡಿ ಇಲ್ಲೂ ಏನೇನೋ ಇಟ್ಟಿದ್ದಾರೆ. ನನಗಂತೂ ಫಸ್ಟ್ ಟೈಮ್ ಬಂದಿದ್ದರಿಂದ ಖುಷಿ ಆಯಿತು ಇದೆಲ್ಲ ನೋಡಿ. ಇನ್ನು ಪೂರ್ತಿ ಒಂದು ರೌಂಡ್ ಆಯಿತು. ಸೊ ಏನು ತೊಗೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿದೆ. ಸೊ ನಾನು ತುಂಬ ದಿನಗಳ ಆಗಿತ್ತು ಜೋಳದ ರೊಟ್ಟಿ ತಿಂದು. ಸೊ ಹಾಗಾಗಿ ಜೋಳದ ರೊಟ್ಟಿನೇ ತೊಗೊಳ್ಳೋಣ ಅಂತೇಳಿ ಜೋಳದ ರೊಟ್ಟಿ ತೊಗೊಂಡೆ. ಜೋಳದ ರೊಟ್ಟೀಲಿ ಆ ಪಲ್ಯ ಚಟ್ನಿ ಪುಡಿ ಅಂತೂ ತುಂಬ ಚೆನ್ನಾಗಿತ್ತು. ಇನ್ನೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಹಳಸ್ಲೆಹಣ್ಣು ತೊಗೊಂಡೆ, ಬಿಡಿಸಿರೋ ಹಳಸ್ಲೆಹಣ್ಣು. ಸೊ ಕಾಲು ಕೆ ಜಿ ನಲ್ವತ್ತು, ಕಾಲು ಕೆ ಜಿ ಐವತ್ತು ಅಂತಿತ್ತು.
ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ. ಇನ್ನು ಮನೆಗೆ ಬಂದು ಸಿಂಪಲ್ಲಾಗಿ ನೈಟು ಊಟಕ್ಕೆ ಅಂತೇಳಿ ರಸಮ್ ಮಾಡೋಣ ಅಂತೇಳಿ ರಸಮ್ ಮಾಡ್ತಾಯಿದ್ದೀನಿ. ಟೊಮೆಟೊ ರಸಮ್ಮು. ಟೊಮೆಟೊ ಒಂದೊಂದು ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ನಾಲ್ಕು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬೇಯಿಸಿ ಅದನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ರುಬ್ಬಿ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇಂಗು ಮತ್ತು ಪೆಪ್ಪರ್ ಪೌಡ್ರು, ಜೀರಿಗೆ ಪೌಡ್ರು ಹಾಕಿದ್ರೆ ಒಳ್ಳೆ ಬಿಸಿ ಬಿಸಿ ರಸಮ್ ರೆಡಿಯಾಗುತ್ತೆ. ಇದಂತೂ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅದ್ರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ನಾವು ಮನೆಯಲ್ಲೇ ಮಾಡಿದಂತಹ ಸಂಡಿಗೆ, ಇದು ಶಾವಿಗೆ ಸಂಡಿಗೆ. ಇದಂತೂ ನಮ್ಮಲ್ಲೆಲ್ರಿಗೂ ತುಂಬಾ ಇಷ್ಟ, ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಸಲ ಕಂಟಿನ್ಯೂಸ್ ಆಗಿ ಒಂದು ತ್ರೀ ಆರ್ ಫೋರ್ ಡೇಸ್ ಮಾಡಿದ್ದು. ಇನ್ನು ರಸಮ್ಗೆ ಜೊತೆಗೆ ಏನಾದ್ರು ಬೇಕೇ ಬೇಕಲ್ವಾ, ನಾನ್ ವೆಜ್ ಅಂತೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಸಂಡಿಗೆ ಹೇಗಾಗಿದೆ ನೋಡೋಣ ಅಂಥೇಳಿ, ಸಂಡಿಗೆನೇ ಇತ್ತಲ್ಲ ಅಂಥೇಳಿ ಸಂಡಿಗೆನೇ ಸಾಕು ಅಂತ ಎಲ್ರಿಗೂ ಸಂಡಿಗೆನೇ ಹಾಕ್ಕೊಟ್ಟೆ. ಇನ್ನು ಬಿಸಿ ಬಿಸಿ ರೈಸು, ರಸಮ್ಮು. ರಸಮ್ಗೆ ನಾವು ಅಂಗಡಿ ಪ್ಯಾಕು ರಸಮ್ ಪೌಡ್ರ್ ಇದ್ದರೂ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸಿಂಪಲ್ಲಾಗಿ ಇಷ್ಟೇ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಇನ್ನು ಬಿಸಿ ಬಿಸಿ ಶಾವಿಗೆ ನೋಡಿ ಎಷ್ಟು ಚೆನ್ನಾಗಾಗಿದೆ, ಸೂಪರಾಗಿದೆ. ಇನ್ನು ನೈಟ್ ಊಟಕ್ಕೆ ಅಂತೇಳಿ ಬಿಸಿ ಬಿಸಿ ರೈಸು, ರೈಸ್ ಜೊತೆಗೆ ರಸಮ್ಮು, ಟೊಮೆಟೊ ರಸಮ್ಮು. ಟೊಮೆಟೊ ರಸಮ್ ಜೊತೆಗೆ ಮನೆಯಲ್ಲೇ ಮಾಡಿದಂತಹ ಶಾವಿಗೆ, ಅದನ್ನು ಎಣ್ಣೆಲಿ ಕರೆದಿರುವಂಥದ್ದು, ಒಳ್ಳೆ ಕಾಂಬಿನೇಷನ್ನು, ಸಖತ್ತಾಗಿರುತ್ತೆ. ಬೇಕು ಅಂದರೆ ಉಪ್ಪಿನಕಾಯಿ ಕೂಡ ನಂಚ್ಕೊಂಡ್ರು ಸೂಪರಾಗಿರುತ್ತೆ, ಒಳ್ಳೆ ಊಟ.